ಅಧ್ಯಕ್ಷರ ನಡಿಗೆ ವಾರ್ಡ್ಗಳ ಕಡೆಗೆ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯ್ಕ ಅವರಿಂದ ಪರಿವೀಕ್ಷಣೆ. ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿರುವ ಕಾವಲಿ ಶಿವಪ್ಪ ನಾಯ್ಕ ಅವರು ಅಧ್ಯಕ್ಷರ ನಡಿಗೆ ವಾರ್ಡ್ಗಳ ಕಡೆಗೆ ಎನ್ನುವಂತೆ ಪಟ್ಟಣದ ಪ್ರತಿ ವಾರ್ಡ್ಗೆ ಸರಣಿ ಭೇಟಿ ನೀಡಲು ನಿಶ್ಚಯ ಮಾಡಿದ್ದಾರೆ. ಅಂತೆಯೇ ಸೆಪ್ಟೆಂಬರ್ ಇಪ್ಪತ್ತಾರರಂದು ಬೆಳ್ಳಂಬೆಳಗ್ಗೆ ಪಟ್ಟಣದ ಹೊಸಪೇಟೆ ರಸ್ತೆಯಲ್ಲಿರುವ ಶಾಂತಿವನಕ್ಕೆ ಭೇಟಿ ನೀಡಿದರು. ಶಾಂತಿವನದಲ್ಲಿ ಕೆಲ ಹೊತ್ತು ವಿಶ್ರಮಿಸಿ ಅಲ್ಲಿನ ನಾಗರಿಕರನ್ನ ಸಂಪರ್ಕವನ್ನ ಮಾಡಿದರು. ತುರ್ತು ಕ್ರಮ ಜರುಗಿಸಿ ದುರಸ್ತಿ ಕಾರ್ಯವನ್ನು ನಿರ್ವಹಿಸಿದರು. ತದನಂತರ ಎರಡನೇ ವಾರ್ಡಿಗೆ ಭೇಟಿ ನೀಡಿ ಅಲ್ಲಿನ ಹಿರಿಯ ನಾಗರಿಕರನ್ನ ಹಾಗೂ ಯುವಕರನ್ನ ಸಂದರ್ಶನ ಮಾಡಿದರು. ಚರಂಡಿ ದುರಸ್ತಿ ಮತ್ತು ರಸ್ತೆ ದುರಸ್ತಿ ಸೇರಿದಂತೆ ಹೊಸದಾಗಿ ಚರಂಡಿ ನಿರ್ಮಾಣ, ಹೊಸ ಸಿಸಿ ರಸ್ತೆ ನಿರ್ಮಾಣ ಬೇಡಿಕೆ ಸೇರಿದಂತೆ ನಾಗರಿಕರ ವಿವಿಧ ಅಹವಾಲುಗಳನ್ನು ಆಲಿಸಿದರು. ಜೊತೆಯಲ್ಲೇ ಹಾಜರಿದ್ದ ಪೌರ ಕಾರ್ಮಿಕರ ಮೈಸ್ತ್ರಿ ಪರಶುರಾಮರವರ ಕುರಿತು ಎಲ್ಲ ವಾರ್ಡ್ಗಳಲ್ಲಿ ನೈರ್ಮಲ್ಯತೆಗೆ ಹೆಚ್ಚು ಒತ್ತು ನೀಡಬೇಕು ಅಂತ ತಿಳಿಸಿದರು. ನಂತರ ಮಾತನಾಡಿದರು. ನೈರ್ಮಲ್ಯಯುತ ಮೂಲಭೂತ ಸೌಕರ್ಯಗಳೊಂದಿಗೆ ಕೂಡ್ಲಿಗಿ ಪಟ್ಟಣವನ್ನು ಸರ್ವತೋಮುಖ ಅಭಿವೃದ್ಧಿಗೊಳಿಸಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರ ನಿರ್ದೇಶನದಂತೆ ಮಾದರಿ ಪಟ್ಟಣವನ್ನಾಗಿಸುವ ಕನಸು ನನಸು ಮಾಡುವುದರಲ್ಲಿ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಈ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಲ್ಲಿ ನೈರ್ಮಲ್ಯತೆ, ನೀರು, ವಿದ್ಯುತ್ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸುವುದಕ್ಕಾಗಿ ಹೆಚ್ಚು ಆದ್ಯತೆ ನೀಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ನಾಗರಿಕ ಕಂಡಕ್ಟರ್ ಸೋಮಪ್ಪ ಅವರು, ಶಿಕ್ಷಕರಾದ ಬಿ ಮಾರೇಶ್, ಸುನೀಲ್ ಕುಮಾರ್, ಶರಣಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ.